ರಂಗನತಿಟ್ಟು ಪಕ್ಷಿಧಾಮ ಕರ್ನಾಟಕದ ಪಕ್ಷಿ ಕಾಶಿ ಎಂದು ಕರೆಯುತ್ತಾರೆ. ಇದು ಕರ್ನಾಟಕದ ಮಂಡ್ಯ ಜಿಲ್ಲೆಯಲ್ಲಿರುವ ಒಂದು ಪಕ್ಷಿಧಾಮವಾಗಿದೆ. ಇದು ರಾಜ್ಯದ ಅತಿದೊಡ್ಡ ಪಕ್ಷಿಧಾಮವಾಗಿದೆ. 40 ಎಕರೆ ಪ್ರದೇಶದಲ್ಲಿ ಮತ್ತು ಕಾವೇರಿ ನದಿಯ ದಡದಲ್ಲಿ 6 ದ್ವೀಪಗಳನ್ನು ಒಳಗೊಂಡಿದೆ. ರಂಗನತಿಟ್ಟು ಐತಿಹಾಸಿಕ ಪಟ್ಟಣವಾದ ಶ್ರೀರಂಗಪಟ್ಟಣದಿಂದ 3 ಕಿಲೋಮೀಟರ್ ಮತ್ತು ಮೈಸೂರಿನಿಂದ 16 ಕಿಲೋಮೀಟರ್ ದೂರದಲ್ಲಿದೆ. ಪಕ್ಷಿಧಾಮವು ಪ್ರತಿ ವರ್ಷ ಸುಮಾರು 4 ಲಕ್ಷ ಪ್ರವಾಸಿಗರನ್ನು ಆಕರ್ಷಿಸುತ್ತದೆ. 1645 ಮತ್ತು 1648ರ ನಡುವೆ ಮೈಸೂರಿನ ರಾಜ ಕಂಠೀರವ ನರಸಿಂಹರಾಜ ಒಡೆಯರ್ ಅವರು ಕಾವೇರಿ ನದಿಗೆ ಅಡ್ಡಲಾಗಿ ಒಡ್ಡು ನಿರ್ಮಿಸಿದಾಗ ರಂಗನತಿಟ್ಟು ದ್ವೀಪಗಳು ರೂಪುಗೊಂಡವು. ಮೂಲತಃ 25 ಸಂಖ್ಯೆಯ ಈ ದ್ವೀಪಗಳು ಶೀಘ್ರದಲ್ಲೇ ಪಕ್ಷಿಗಳನ್ನು ಆಕರ್ಷಿಸಲು ಪ್ರಾರಂಭಿಸಿದವು. ಪಕ್ಷಿವಿಜ್ಞಾನಿ ಸಲೀಂ ಅಲಿ ಈ ದ್ವೀಪಗಳು ವಿವಿಧ ಪಕ್ಷಿಗಳಿಗೆ ಪ್ರಮುಖ ಗೂಡು ಕಟ್ಟುವ ಸ್ಥಳವನ್ನು ರೂಪಿಸಿದವು ಮತ್ತು 1940ರಲ್ಲಿ ಈ ಪ್ರದೇಶವನ್ನು ಸಂರಕ್ಷಿತ ಪ್ರದೇಶವೆಂದು ಘೋಷಿಸಲು ಮೈಸೂರು ರಾಜನನ್ನು ಮನವೊಲಿಸಿದರು. ಅಭಯಾರಣ್ಯವನ್ನು ಪ್ರಸ್ತುತ ಕರ್ನಾಟಕದ ಅರಣ್ಯ ಇಲಾಖೆಯು ನಿರ್ವಹಿಸುತ್ತಿದೆ ಮತ್ತು ಸಂರಕ್ಷಿತ ಪ್ರದೇಶವನ್ನು ವಿಸ್ತರಿಸಲು ಹತ್ತಿರದ ಖಾಸಗಿ ಭೂಮಿಯನ್ನು ಖರೀದಿಸುವುದು ಸೇರಿದಂತೆ ಅಭಯಾರಣ್ಯವನ್ನು ಸುಧಾರಿಸಲು ಪ್ರಯತ್ನಗಳು ನಡೆಯುತ್ತಿವೆ. ನದಿಯ ರೀಡ್ ಹಾಸಿಗೆಗಳು ದ್ವೀಪಗಳ ದಡವನ್ನು ಆವರಿಸಿದರೆ, ದ್ವೀಪಗಳು ಸ್ವತಃ ವಿಶಾಲವಾದ ಕಾಡುಗಳಿಂದ ಆವೃತವಾಗಿವೆ. ಪ್ರಬಲ ಜಾತಿಗಳು ಟರ್ಮಿನಾಲಿಯಾ ಅರ್ಜುನ, ಅರ್ಜುನ ಮರ, ಬಿದಿರಿನ ತೋಪುಗಳು ಮತ್ತು ಪಾಂಡನಸ್ ಮರಗಳು. ದ್ವೀಪಗಳ ರೇಂಜರ್ ಮಾರ್ಗದರ್ಶಿ ದೋಣಿ ಪ್ರವಾಸಗಳು ದಿನವಿಡೀ ಲಭ್ಯವಿರುತ್ತವೆ ಮತ್ತು ಪಕ್ಷಿಗಳು, ಮೊಸಳೆಗಳು, ನೀರುನಾಯಿಗಳು ಮತ್ತು ಬಾವಲಿಗಳು ವೀಕ್ಷಿಸಲು ಉತ್ತಮ ಮಾರ್ಗವಾಗಿದೆ. ಅಭಯಾರಣ್ಯದೊಳಗೆ ಯಾವುದೇ ವಸತಿ ಇಲ್ಲ, ಆದ್ದರಿಂದ ಪ್ರವಾಸಿಗರು ಸಾಮಾನ್ಯವಾಗಿ ಮೈಸೂರು ಅಥವಾ ಶ್ರೀರಂಗಪಟ್ಟಣದಲ್ಲಿ ತಂಗುತ್ತಾರೆ. ಈ ಪಕ್ಷಿಧಾಮದಲ್ಲಿ ದೋಣಿ ವಿಹಾರವು ಪ್ರಮುಖ ಆಕರ್ಷಣೆಯಾಗಿದೆ. ನೀವು ಇದನ್ನು ತಪ್ಪಿಸಿಕೊಳ್ಳಬಾರದು. ನೀವು ತಲಾ 60 ರೂಪಾಯಿಗಳನ್ನು ಪಾವತಿಸಿ 20 ನಿಮಿಷಗಳ ಬೋಟಿಂಗ್ಗೆ ಹೋಗಬಹುದು. ಉದ್ಯಾನವನಕ್ಕೆ ಭೇಟಿ ನೀಡುವ ಋತುಗಳು ಜೂನ್ ನವೆಂಬರ್, ನೀರಿನ ಪಕ್ಷಿಗಳ ಗೂಡು ಕಟ್ಟುವ ಸಮಯದಲ್ಲಿ. ವಲಸೆ ಹಕ್ಕಿಗಳನ್ನು ವೀಕ್ಷಿಸಲು ಉತ್ತಮ ಸಮಯ ಸಾಮಾನ್ಯವಾಗಿ ಡಿಸೆಂಬರ್, ಆದರೆ ಇದು ವರ್ಷದಿಂದ ವರ್ಷಕ್ಕೆ ಬದಲಾಗಬಹುದು. ಬೋಟಿಂಗ್ ಅದ್ಭುತವಾಗಿದೆ ಮತ್ತು 30 ನಿಮಿಷಗಳ ಕಾಲ ಹೋಗಲು ನಮ್ಮ ನಿರ್ಧಾರದ ಬಗ್ಗೆ ನಾವು ನಿಜವಾಗಿಯೂ ಹೆಮ್ಮೆಪಡುತ್ತೇವೆ. ನದಿಯಲ್ಲಿ ಮೊಸಳೆ ಈಜುವುದನ್ನು ನಾವು ನೋಡಿದ್ದೇವೆ. ಇದು ಒಂದು ರೋಮಾಂಚಕ ಅನುಭವವಾಗಿತ್ತು, ಏಕೆಂದರೆ ನಾವು ಮೊದಲ ಬಾರಿಗೆ ಮೃಗಾಲಯದ ಹೊರಗೆ ಮೊಸಳೆಯನ್ನು ವೀಕ್ಷಿಸುತ್ತಿದ್ದೆವು ಮತ್ತು ನಾವು ಬೋಟಿಂಗ್ ಮಾಡುತ್ತಿದ್ದ ಅದೇ ನದಿಯಲ್ಲಿ ಈಜುತ್ತಿದ್ದೆವು. ಒಂದು ಜೋಡಿ ಮೊಸಳೆಗಳು ನೆರಳಿನಲ್ಲಿ ವಿಶ್ರಾಂತಿ ಪಡೆಯುವುದನ್ನು ನಾವು ನೋಡಿದ್ದೇವೆ ಮತ್ತು ಇದು ಒಂದು ಅದ್ಭುತ ಅನುಭವ ಎಂದು ನಂಬಿರಿ. ಕೆಲವು ಮೊಸಳೆಗಳನ್ನು ನೋಡಿದ ನಂತರ ನಾವು ಹಕ್ಕಿ ಗೂಡುಗಳ ಕಡೆಗೆ ತೇಲುತ್ತಿದ್ದೆವು. ಈ ಹಕ್ಕಿಗಳು ತಮ್ಮ ಗೂಡುಗಳನ್ನು ಮಾಡುವ ಕೆಲವು ದ್ವೀಪಗಳ ರೀತಿಯ ಸೆಟಪ್ಗಳಿವೆ.
ಈ ದ್ವೀಪಗಳ ಮೂಲಕ ನೌಕಾಯಾನವು ದಟ್ಟವಾದ ಕಾಡಿನ ಮೂಲಕ ನೌಕಾಯಾನ ಮಾಡಿದಂತೆ ನಿಮಗೆ ಅದ್ಭುತವಾದ ಅನುಭವವನ್ನು ನೀಡುತ್ತದೆ. ಸರಿಸುಮಾರು 170 ಪಕ್ಷಿ ಪ್ರಭೇದಗಳನ್ನು ದಾಖಲಿಸಲಾಗಿದೆ. ಇವುಗಳಲ್ಲಿ ಬಣ್ಣದ ಕೊಕ್ಕರೆ, ಏಷ್ಯನ್ ಓಪನ್ಬಿಲ್ ಕೊಕ್ಕರೆ, ಸಾಮಾನ್ಯ ಸ್ಪೂನ್ಬಿಲ್, ಉಣ್ಣೆಕುತ್ತಿಗೆ ಕೊಕ್ಕರೆ, ಕಪ್ಪು ತಲೆಯ ಐಬಿಸ್, ಕಡಿಮೆ ಶಿಳ್ಳೆ ಬಾತುಕೋಳಿ, ಇಂಡಿಯನ್ ಶಾಗ್, ಕೊಕ್ಕರೆ ಬಿಲ್ ಮಿಂಚುಳ್ಳಿ, egret, cormorant, oriental darter, spotbill pelican ಮತ್ತು ಹೆರಾನ್ ತಳಿ ನಿಯಮಿತವಾಗಿ ರಂಗನತಿಟ್ಟು. ಗ್ರೇಟ್ ಸ್ಟೋನ್ ಪ್ಲೋವರ್ ಮತ್ತು ರಿವರ್ ಟರ್ನ್ ಕೂಡ ಅಲ್ಲಿ ಗೂಡು ಕಟ್ಟುತ್ತವೆ. ಆದರೆ ಉದ್ಯಾನವನವು ಗೆರೆಗಂಟಲಿನ ಸ್ವಾಲೋಗಳ ದೊಡ್ಡ ಹಿಂಡುಗಳಿಗೆ ನೆಲೆಯಾಗಿದೆ. ಬಾನೆಟ್ ಮಕಾಕ್, ನಯವಾದ ಲೇಪಿತ ನೀರುನಾಯಿ, ಹಾರುವ ನರಿಯ ವಸಾಹತುಗಳು ಮತ್ತು ಸಾಮಾನ್ಯ ಪಾಮ್ ಸಿವೆಟ್ ಮತ್ತು ಇಂಡಿಯನ್ ಗ್ರೇ ಮುಂಗುಸಿಗಳಂತಹ ಸಾಮಾನ್ಯ ಸಣ್ಣ ಸಸ್ತನಿಗಳು ಸೇರಿದಂತೆ ಹಲವಾರು ಸಣ್ಣ ಸಸ್ತನಿಗಳಿಗೆ ದ್ವೀಪಗಳು ಆತಿಥ್ಯ ವಹಿಸುತ್ತವೆ. ಹೆಚ್ಚುವರಿಯಾಗಿ ಮಾನಿಟರ್ ಹಲ್ಲಿಗಳ ಜನಸಂಖ್ಯೆ ಇದೆ. ಮಗ್ಗರ್ ಮೊಸಳೆ ಅಥವಾ ಜೋಗು ಮೊಸಳೆಯು ನದಿಯ ಜೊಂಡು ಹಾಸಿಗೆಗಳ ಸಾಮಾನ್ಯ ನಿವಾಸಿಯಾಗಿದೆ ಮತ್ತು ರಂಗನತಿಟ್ಟು ಕರ್ನಾಟಕ ರಾಜ್ಯದಲ್ಲಿ ಅತಿದೊಡ್ಡ ಸಿಹಿನೀರಿನ ಮೊಸಳೆಯನ್ನು ಹೊಂದಿದೆ. ಪಕ್ಷಿಧಾಮದ ಸುತ್ತಲಿನ ಸುಮಾರು 28 ಚದರ ಕಿಲೋಮೀಟರ್ ಅನ್ನು ಪರಿಸರ ಸೂಕ್ಷ್ಮ ವಲಯ ಎಂದು ಘೋಷಿಸಲಾಯಿತು, ಅಂದರೆ ಸರ್ಕಾರದ ಅನುಮತಿಯಿಲ್ಲದೆ ಕೆಲವು ವಾಣಿಜ್ಯ ಚಟುವಟಿಕೆಗಳು ನಡೆಯುವುದಿಲ್ಲ.